Hello friends, welcome back. ನಿಮ್ಮ ಅಕ್ವೇರಿಯಮಲ್ಲಿ ನಿಮ್ಮ ಪ್ಲಾನೆಟ್ ಟ್ಯಾಂಕ್ ಸೆಟಪ್ ಮಾಡಿ ಇಕ್ಕಿದ್ದೀರಾ, ಶಂಭೂಕ ಅಥವಾ ಬಸವನ ಹುಳುಗಳು ಬಹಳಷ್ಟು ಜಾಸ್ತಿ ಆಗ್ತಾರೆ. ನಿಮ್ಮನ್ನು ನೋಡಿ ಬೇಜಾರಾಗ್ತದೆ. ಯಾಕಂದರೆ ಬಹಳಷ್ಟು ಚಿಕ್ಕ ಚಿಕ್ಕಲ್ಲಿ ಬಸವನ ಹುಳು ಅಥವಾ ಅದಕ್ಕೆ ಶಂಭೂಕ ಅಂತಾರೆ, ಬಹಳಷ್ಟು ಜಾಸ್ತಿ ಆಗಬೇಡಿ. ಯಾವ ಥರ ಇದನ್ನು ನಿಮ್ಮ ಅಕ್ವೇರಿಯಮಿಂದ ಅದು, ಯಾಕಂದರೆ ನೀರು ಚೇಂಜ್ ಮಾಡ್ತಾ ಇದ್ದೀರಾ, ತೆಗ್ದು ಬಿಸಾಕ್ತಾ ಇದ್ದೀರಾ, ಹಂಗೂ ಕೂಡ ಇದು ಕ್ಲೋಸ್ ಆಗ್ತಾ ಇಲ್ಲ, ಕಮ್ಮಿ ಆಗ್ತಾ ಇಲ್ಲ. ಆವಾಗ ಏನು ಮಾಡಬೇಕಂದ್ರೆ
ಆ ಸ್ನೇಲ್ನ ಕಮ್ಮಿ ಮಾಡೋಕ್ಕೆ ಎರಡು ಸೊಲ್ಯೂಷನ್ ಇದೆ ನಿಮ್ಮ ಹತ್ರ. ಒಂದಂದರೆ ಒಂದು ಅಸಾಸಿನ್ ಸ್ನೇಲ್ ಅಂತ ಅಕ್ವೇರಿಯಂ ಶಾಪಲ್ಲಿ ಒಂದು ಸ್ನೇಲ್ ಸಿಗುತ್ತೆ. ಆ ಸ್ನೇಲ್ ಹಾಕ್ಬಿಟ್ಟು ತೊಗೊಂಬಂದು ಹಾಕಿದ್ರೆ ಅಕ್ವೇರಿಯಮಲ್ಲಿ ಅದೇನು ಬರುತ್ತೆ, ಇದು ಪೆಸ್ಟ್ ಸ್ನೇಲ್ ಇದ್ದೀರಾ, ಬಹಳಷ್ಟು ಸ್ನೇಲ್ ಆಲ್ರೆಡಿ ನಿಮ್ಮ ಅಕ್ವೇರಿಯಮಲ್ಲಿ ಇದ್ದೀರಾ, ಅದನ್ನು ತಿಂದಾಕ್ಬಿಡುತ್ತೆ. ಅದ್ರ ಮೊಟ್ಟೆಗಳನ್ನು, ಅದು ಅಕ್ವೇರಿಯಂನ ಈಚ್ ಆ್ಯಂಡ್ ಎವ್ರಿ ಸ್ನೇಲ್ನ ಅದು ತಿಂದಾಕ್ಬಿಡುತ್ತೆ. ಅದೊಂದು ಮುಖಾಂತರ ನೀವು ಇದನ್ನು ಫಿನಿಶ್ ಮಾಡ್ಬೋದು, ಖಾಲಿ ಮಾಡ್ಬೋದು ನಿಮ್ಮ ಅಕ್ವೇರಿಯಂ ಇಂದ. ಯಾಕಂದರೆ ಅದು ಪೆಸ್ಟ್ ಸ್ನೇಲ್ ಜಾಸ್ತಿ ಆಗಿ ಆಗಿ ಬೆಳೀತಾ ಇರುತ್ತೆ, ಬರ್ತಾ ಇರುತ್ತೆ. ಎಷ್ಟು ಹಲವಾರು ಟೈಮ್ ನೀವು ಅದು ಕ್ಲೀನ್ ಮಾಡ್ತಾ ಇದ್ರು, ತೆಗ್ದು ಬಿಸಾಕ್ತಾ ಇದ್ರು ಬರ್ತಾ ಇರುತ್ತೆ. ಅದಕ್ಕೆ ಅಸಾಸಿನ್ ಸ್ನೇಲ್ ಅಂತ ಅಕ್ವೇರಿಯಂ ಶಾಪಲ್ಲಿ ನಿಮಗೆ 100 ರೂಪಾಯಿಗೆ ಸಿಗುತ್ತೆ. ಅದು ತೊಗೊಂಬಂದು ಹಾಕಿದರೆ ಅದು ಎಲ್ಲನೂ ತಿಂದಾಕ್ಬಿಡುತ್ತೆ. ಅದು ಬಿಟ್ಟರೆ ಇನ್ನೊಂದು ನಿಮಗೆ ಫಾರ್ ಟಿಪ್ಸ್ ಕೊಡಬೇಕಂದ್ರೆ, ಒಂದು ನಿಮಗೆ ಅಕ್ವೇರಿಯಂ ಶಾಪಲ್ಲಿ ಅಥವಾ ಅಮೆಜಾನ್ನಲ್ಲಿ ಒಂದು ಮೆಡಿಸಿನ್ ಸಿಗುತ್ತೆ. ಪೆಸ್ಟ್ ಸ್ನೇಲ್ ಅಂತ ಹೇಳ್ಬೋದು ಅಥವಾ ಸ್ನೇಲ್ ಕಿಲ್ಲರ್ ಅಂತ ಹೇಳ್ಬೋದು. ಹಲವಾರು ಹೆಸರು, ಹಲವಾರು ಕಂಪ್ನಿ ಇದೆ. ಯಾವ ಕಂಪ್ನಿನ ಪ್ರಚಾರ ಮಾಡ್ತಾ ಇಲ್ಲ. ಆ ಥರ ಮೆಡಿಸಿನ್ ಸಿಗುತ್ತೆ. ಅದು ತೊಗೊಂಬಂದು ನಾವು ಅಕ್ವೇರಿಯಮಲ್ಲಿ ಹಾಕಿದ್ರು ಕೂಡ ಅದನ್ನು ಎಲ್ಲ ವಾನಿಷ್ ಮಾಡಿಬಿಡುತ್ತೆ, ಎಲ್ಲ ಕೊಂದಾಕ್ಬಿಡುತ್ತೆ. ಇದು ಏನು ಬಂದರೆ ಅದು ಮೀನನ್ನು ಏನು ಪ್ರಾಬ್ಲಮ್ ಮಾಡಲ್ಲ, ಬರೀ ಸ್ನೇಲ್ಗೋಸ್ಕರ ಮಾಡಿರೋದು. ಸೊ ಈ ಥರ ಎರಡು ಟಿಪ್ಸ್ನ ಫಾಲೋ ಮಾಡಿಕೊಂಡು ನಿಮ್ಮ ಅಕ್ವೇರಿಯಮಿಂದ ಸ್ನೇಲನ್ನು ತೆಗಿಬೋದು.